ಧಾರವಾಡ, ಬೆಳಗಾವಿ ಜಿಲ್ಲೆಗಳಲ್ಲಿ ಧಾರಾಕಾರ ಮಳೆಗೆ ಭರ್ತಿಯಾಗಿರುವಂಥ ಹುಲಿಕೇರಿಯ ಇಂದಿರಮ್ಮನ ಕೆರೆ ಅಳ್ನಾವರ ತಾಲೂಕಿನ ಹುಲಿಕೆರೆ ಗ್ರಾಮದ ಅತಿದೊಡ್ಡ ಕೆರೆ ಇದು. ಸೊ ಭರ್ತಿಯಾದ ಮುನ್ನೂರ ಇಪ್ಪತ್ತು ಎಕರೆ ವ್ಯಾಪ್ತಿಯ ಅತಿದೊಡ್ಡ ಕೆರೆ ಏನಿದೆಯಲ್ಲ, ನಾಲ್ಕು ವರ್ಷಗಳ ಹಿಂದೆ ತುಂಬಿ ಕೋಡಿ ಬಿದ್ದಿರುವಂಥ ಕೆರೆ ಈಗ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಅದರ ಪ್ರತ್ಯಕ್ಷ ವರದಿಯನ್ನು ನಮ್ಮ ಪ್ರತಿನಿಧಿ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಕಳೆದ ಒಂದು ವಾರದಿಂದ ನಿರಂತರವಾಗಿ ಸುರಿಯುತ್ತಿರುವಂತಹ ಭಾರಿ ಮಳೆಯಿಂದ ಇದೀಗ ಧಾರವಾಡ ಜಿಲ್ಲೆಯಲ್ಲಿನ ಕೆರೆ ಕಟ್ಟೆಗಳು ತುಂಬಿ ಹರಿಯುತ್ತಿರುವಂತದ್ದು. ನಾವೀಗ ಸದ್ಯ ಧಾರವಾಡ ಜಿಲ್ಲೆಯ ಅಳ್ನಾವರ ತಾಲೂಕಿನ ಹುಲಿಕೆರೆ ಗ್ರಾಮದ ಕೆರೆಯಲ್ಲಿ ಇರುವಂತದ್ದು. ಏನು ಸುಮಾರು ಮುನ್ನೂರ ಎಂಬತ್ತಕ್ಕೂ ಅಧಿಕ ಎಕರೆ ವಿಸ್ತಾರವನ್ನು ಹೊಂದಿರತಕ್ಕಂತ ಈ ಒಂದು ಕೆರೆ ಇದೀಗ ಸಂಪೂರ್ಣ ಭರ್ತಿಯಾಗಿ ಏನು ಕೆರೆ ಕೋಡಿ ತುಂಬಿ ಹರಿತಿರುವಂತಹ ಹಿನ್ನೆಲೆಯಲ್ಲಿ ಕೂಡ ಸಾಕಷ್ಟು ಪ್ರವಾಸಿಗರನ್ನ ಇದೀಗ ಈ ಒಂದು ಕೆರೆ ಕೈ ಬಿಸಿ ಕರೆಯುತ್ತಿದೆ. ಈಗಾಗಲೇ ಕೂಡ ಗ್ರಾಮಸ್ಥರಾಗಿರ್ಬೋದು ಮತ್ತು ಪಕ್ಕದ ಗ್ರಾಮದ ಜನರು ಕೂಡ ಆಗಮಿಸಿ ಒಂದು ಕೆರೆಯಲ್ಲಿ ಮೋಜು ಮಸ್ತಿಯನ್ನ ಈಗಾಗಲೇ ಮಾಡ್ತಿರುವಂತಹ ಹಿನ್ನೆಲೆಯಲ್ಲಿ ಕೂಡ ಮೀನುಗಾರರು ಸಹ ಆಗಮಿಸಿ ಸಾಕಷ್ಟು ಪ್ರಮಾಣದ ಮೀನುಗಳನ್ನ ಕೂಡ ಇಲ್ಲಿ ಹಿಡಿದುಕೊಂಡು ಹೋಗ್ತಿರುವಂತಹ ಹಿನ್ನೆಲೆಯಲ್ಲಿ ಕೂಡ ಇದೀಗ ಒಂದು ಕೆರೆ ಸಂಪೂರ್ಣವಾಗಿ ಭರ್ತಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಕೂಡ ಬಂದು ಆಗಮಿಸಿ ಮಕ್ಕಳಾಗಿರ್ಬೋದು ಮತ್ತು ಜನರು ಕೂಡ ಆಗಮಿಸಿ ಈ ಒಂದು ಕೆರೆಯಲ್ಲಿ ಒಂದು ರಮಣೀಯ ದೃಶ್ಯವನ್ನ ಕಣ್ತುಂಬಿಕೊಳ್ತಿರುವಂತದ್ದು. ಈ ಒಂದು ಕೆರೆಯನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೋಡಿ ಬಿದ್ದು ಸೇತುವೆ ಕೊಚ್ಚಿಕೊಂಡ ಹೋದಂತ ಸಂದರ್ಭದಲ್ಲಿ ಕೂಡ ಆ ಬಳಿಕ ಇದನ್ನ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕೆರೆಯನ್ನ ನಿರ್ಮಾಣ ಮಾಡಿ ಹೊಸದಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕೆರೆ ಇದೀಗ ರಮಣೀಯ ದೃಶ್ಯದ ತಾಣವಾಗಿ ಈಗ ರಮಣೀಯ ದೃಶ್ಯ ಸ್ಥಾನವಾಗಿ ಈಗ ಮಾರ್ಪಟ್ಟಿರುವಂತಹ ಹಿನ್ನೆಲೆಯಲ್ಲಿ ಕೂಡ ಇದೀಗ ಗ್ರಾಮಸ್ಥರನ್ನ ಮಾತನಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡೋಣ. ಸರ್, ಈಗ ಕೆರೆ ಒಂದು ತುಂಬಿ ಹರಿತಿದೆ, ಏನ್ ಅನಿಸ್ತಾ ಇದೆ ಗ್ರಾಮಸ್ಥರಿಗೆಲ್ಲ ಅಂತ?
ಸರ್, ಎರಡ್ ಸಾವಿರದ ಹತ್ತೊಂಬತ್ತರಾಗ ಕಟ್ಟಿರಿ ಸರ್. ಈಗ ಮೊದಲೆಲ್ಲ ಹಾಳಾಗಿತ್ತು ಸರ್, ಬಿದ್ದು ಎಲ್ಲ. ಈಗ ಎರಡ್ ಸಾವಿರದ ಹತ್ತೊಂಬತ್ತರಾಗ ಕಟ್ಟಿದ್ಮೇಲೆ ಒಂದು ನೋಡಕ್ ಚಂದ ಕಾಣ ಸರ್. ಒಂದು ಅದ್ಭುತ ಒಂದು ಪ್ರವಾಸಿ ತಾಣವಾಗಿ ಗುರುತಿಸ್ಕೋಬಹುದು ಸರ್.
ಎಷ್ಟು ಎಕರೆ ಐತಿ ಕೆರೆ?
ಸರ್, ಹನ್ನೆರಡು ನೂರ ಎಕರೆ ಇರ್ಬೋದು ಸರ್, ಅಂದಾಜು ಹನ್ನೆರಡು ನೂರ ಎಕರೆ ಮಟ ಇರ್ಬೋದು.
ಜನ ಅಲ್ಲೇ ಬಹಳ ಜನ ಬರ್ತಾರೆ.
ಹಾ ಸರ್, ಭಾಳ ಜನ ಬರ್ತಾರೆ ಸರ್.
ಭಾಳ ಜನ ಬರ್ತಾರೆ ಸರ್. ರೋಡ ಸರಿ ಇಲ್ಲ ಸರ್. ರೋಡ್ ಎಲ್ಲ ಎಲ್ಲ ಚಲೋ ಮಾಡ್ಯಾರ ಸರ್.
ರೋಡ್ ಒಂದು ಇದಾಗೈತೆ ಸರ್. ಎಲ್ಲ ಮಳೆಗಾಲ ಸರ್, ಹಂಗಾಗಿ ರೋಡ್ ಇದಾಗೈತೆ. ಮಳೆಗಾಲ ಇದ್ದ ಕಾರಣ ಇದು ರೋಡ್ ಒಂದು ಹಾಳಾಗೈತೆ ಸರ್. ಆದ್ರ ಜನನು ಭಾಳ ಬರ್ತಾರೆ ಸರ್, ಜನನು ಭಾಳ ಬರ್ತಾರೆ.
ಹೆಚ್ಚು ಬೋರ್ಡ್ ಹಾಕ್ಯಾರಲ್ಲ.
ಹಾ, ಎಚ್ಚರಿಕೆ ಬೋರ್ಡ್ ಹಾಕ್ಯಾರ ಸರ್, ಎಚ್ಚರಿಕೆ ಬೋರ್ಡ್ ಹಾಕ್ಯಾರ ಸರ್. ಭಾಳ ನೀರು ಅಕಸ್ಮಾತ್ ಮಟ್ಟ ಮೀರಿ ಇದಾತಂದ್ರೆ ಅವಾಗ ನೀವು ಕ್ರಮ ತಗೋಬೋದು.
ಇದಷ್ಟು ಏನು ಗ್ರಾಮಸ್ಥರ ಮಾತಾಗಿರುವಂತದ್ದು. ಈ ಕೆರೆ ಇದೀಗ ರಮಣೀಯ ಸುಂದರ ಪ್ರವಾಸಿ ತಾಣವಾಗಿ ಮಾರ್ಪಟ್ಟಿರುವಂತಹ ಹಿನ್ನೆಲೆಯಲ್ಲಿ ರಸ್ತೆ ಕೂಡ ಸರಿಯಾಗಿಲ್ಲ. ಒಂದು ರಸ್ತೆಯನ್ನ ಸರಿಯಾಗಿ ನಿರ್ಮಾಣ ಮಾಡಿಕೊಡ್ಬೇಕು ಅನ್ನುವಂತ ಒಂದು ಆಗ್ರಹವನ್ನ ಇಲ್ಲಿನ ಗ್ರಾಮಸ್ಥರು ಇದೀಗ ಮಾಡ್ತಿರುವಂತದ್ದು. ಧಾರವಾಡದಿಂದ ಅಬ್ದುಲ್ ಕಡಿ ಉಡ್ಡ, Zee Kannada news.